ಯಾವತ್ತಾದ್ರೂ ನೀವು ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ದಿರುವ ದೇವಸ್ಥಾನ ಅಂದ್ರೆ ಒಂದು ಬೆಟ್ಟದ ಮೇಲೆ ಎರಡು ಒಟ್ಟಿಗೆ ಇರೋದನ್ನ ನೋಡಿದೀರಾ? ನೋಡಿರಕ್ ಸಾಧ್ಯನೇ ಇಲ್ಲ. ಇಷ್ಟು ದಿವಸ ನನಗೆ ಗೊತ್ತಿರ್ಲಿಲ್ಲ. ಮತ್ತೆ ಈಗಿನ ಜನರೇಷನ್ ಅಲ್ಲಿ ಬಹಳ ತೊಂದರೆ ಆಗಿದೆ. ಲೈಕ್ ನಾನ್ ಹಿಂದೂ ನೀನ್ ಮುಸ್ಲಿಮು ಆತರ ಎಲ್ಲ ಮಾಡೋರು ತುಂಬಾನೇ ಜಾಸ್ತಿ ಜನ ಆಗಿದ್ದಾರೆ. ಬಟ್ ಈಗ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಡ್ತೀನಿ ನೋಡ್ರಿ. ನಮ್ಮನೇಲಿ ನನ್ಗೆ ಆತರ ಬುದ್ಧಿ ಕಲ್ಸಿಲ್ಲ. ಮತ್ತೆ ನನಗೆ ಬುದ್ಧಿ ಬಂದಾಗಿಂದಾನು ನಂದು ಒಂದೇ ಜಾತಿ ಅಂತ ನಾನು ನಂಬಿದೀನಿ. ಅದು ಯಾವ್ದಂದ್ರೆ ಮನುಷ್ಯ ಜಾತಿ. ನೀವ್ ಏನ್ ಅನ್ಕೊಂತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ ಗುರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇಷ್ಟೆಲ್ಲ ಹೇಳ್ತೀನಲ್ಲಪ್ಪ, ಯಾವ್ದದು ಬೆಟ್ಟ ಅಂತ ಯೋಚನೆ ಮಾಡ್ತಿರ್ತೀರಾ? ಅದೇ ಸಿದ್ರ ಬೆಟ್ಟ ಅಂತ. ಇದಕ್ಕೆ ಹಲವಾರು ಹೆಸರುಗಳಿದೆ. ನಿಜಗಲ್ ಬೆಟ್ಟ, ನಿಜಗಲ್ ದುರ್ಗ, ನಿಜಗಲ್ ಕೋಟೆ, ಸಿದ್ರ ಬೆಟ್ಟ, ಶಿವರಗಿರಿ, ಇವೆಲ್ಲ ಒಂದು ಕಡೆ ಹೆಸರಾಯ್ತು. ಇದ್ಯಾಕೆ ಸಿದ್ರ ಬೆಟ್ಟ ಅಂತ ಇದೆ ಅಂತ ಅಂದ್ರೆ, ನಮ್ಮ ತುಮಕೂರು ಡಿಸ್ಟಿಕ್ ಅಲ್ಲಿ ಅಂದ್ರೆ ನಮ್ಗೆ ತುಮಕೂರಲ್ಲಿ ಎರಡು ಸಿದ್ರ ಬೆಟ್ಟ ಕಾಣಿಸುತ್ತೆ. ಒಂದು ಇದು, ಇನ್ನೊಂದು ಬೆಂಗಳೂರಿಂದ 128 ಕಿಲೋಮೀಟರ್ ಇಂದ ಒಂದು ಸಿದ್ರ ಬೆಟ್ಟ ಇದೆ. ಅದೊಂದು ಸಿದ್ರ ಬೆಟ್ಟ. ಅದನ್ನ ಯಾಕೆ ಸಿದ್ರ ಬೆಟ್ಟ ಅಂತ ಕರೀತಾರೆ ಅಂದ್ರೆ, ಅಲ್ಲಿ ಸಿದ್ಧಿ ಪುರುಷರು ವಾಸ ಮಾಡ್ತಿದ್ರಂತೆ. ಮತ್ತೆ ಈಗ್ಲೂ ಸಹ ವಾಸ ಮಾಡ್ತಿದ್ದಾರೆ. ಅಲ್ಲಿನ ಒಂದು ಗಿಡಮೂಲಿಕೆಗಳನ್ನ ಕಂಡಿಡ್ಕೊಂಡು ಅಲ್ಲೇ ಎಲ್ಲ ವಾಸ ಆಗಿದ್ರು. ಮತ್ತೆ ಇದನ್ನ ಯಾಕೆ ಸಿದ್ರ ಬೆಟ್ಟ ಅಂತ ಕರೀತಾರೆ ಅಂದ್ರೆ, ಇದರ ಫುಲ್ ಹೆಸರು ಬಂದ್ಬಿಟ್ಟು ರಸ ಸಿದ್ರ ಬೆಟ್ಟ ಅಂತ. ಯಾಕಿದು ರಸ ಸಿದ್ರ ಬೆಟ್ಟ? ಇಲ್ಲೂ ಸಹ ಸಿದ್ಧಿ ಪುರುಷರಿದ್ರು. ಅವರು ಇಲ್ಲಿಗೆ ಇಲ್ಲಿ ಬಂದು ತಪಸ್ ಮಾಡಿ ಲಿಕ್ವಿಡ್ ಐಟಮ್ ತರ ಕಂಡಿಡ್ಕೊಂಡು ಅದನ್ನ ತಗೊಂಡೋಗಿ ಯಾವುದೇ ಒಂದು ಕಲ್ಬಂಡೆ ಮೇಲೆ ಹಾಕಿ ಅಥವಾ ಯಾವ್ದನ ಒಂದು ಪಾತ್ರೆಗಳ ಮೇಲೆ ಹಾಕಿದ್ರು ಅದು ಚಿನ್ನ ಆಗಿ ಕನ್ವರ್ಟ್ ಆಗ್ತಿತ್ತಂತೆ ಗುರು. ನೀವು ಇಲ್ಲಿಗೆ ಏನಾದ್ರೂ ಬರ್ಬೇಕು ಅಂದ್ರೆ ಬೆಂಗಳೂರಿಂದ ದಾಬಸ್ಪೇಟೆಗೆ ಬರ್ಬೇಕಾಗುತ್ತೆ. ದಾಬಸ್ಪೇಟೆಯಿಂದ ಒಂಚೂರು ನಡ್ಕೊಂಡ್ ಬಂದ್ರೆ ಒಂದು ಗ್ರಾಮ ಸಿಗುತ್ತೆ ನಿಜಗಲ್ ಅಂತ. ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಈ ಒಂದು ನಿಜಗಲ್ ಬೆಟ್ಟ ಅಥವಾ ಸಿದ್ರ ಬೆಟ್ಟ. ಹಂಗೆ ಮಾತಾಡ್ಕೊಂಡು ಬರ್ತಾ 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 ಈ ಒಂದು ಆರ್ಚ್ ತರ ಟೈಪ್ ಇದೆ, ಅಲ್ಲಿಗೆ ಬಂದ್ ನಿಂತಿದೀವಿ. ಇದೊಂದು ದ್ವಾರ ಅಂತ ಹೇಳ್ತಾ ಇದಾರೆ. ಸೊ ಇದ್ರ ಒಳಗಡೆ ಹೋಗ್ಬೇಕು ನಾವೀಗ. ಫುಲ್ ಆರೆಂಜ್ ಕಲರ್ ಬಣ್ಣನ ಬಳದ್ ಬಿಟ್ಟಿದ್ದಾರೆ. ಇಲ್ಲಿ ಶ್ರೀರಾಮ ನವಮಿನ ಜೋರಾಗಿ ಆಚರಿಸ್ತಾರೆ. ಬನ್ನಿ ಒಳಗಡೆ ಹೋಗೋಣ. ಹಂಗೆ ನಮ್ಗೆ ಹಂಗೆ ಬರ್ತಲೇ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ. ಸೊ ಆ ದೇವಸ್ಥಾನನ ಇವಾಗ ನೋಡ್ಕೊಳ್ಳೋಣ ನಾವು. ದೇವ್ರೆ, ಎಲ್ಲರಿಗೂ ಒಳ್ಳೇದಾಗ್ಲಪ್ಪ.
ನಿಜಗಲ್ ಸಿದ್ದರ ಬೆಟ್ಟ.
ಗುರು, ನಾನಂತೂ ಒಬ್ನೊಬ್ನೇ ಒಬ್ನೊಬ್ನೇ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗ್ತಾ ಇರ್ತೀನಿ. ನಮ್ಮ ಮನೆಯವರೆಲ್ಲ ಕೇಳ್ತಿರ್ತಾರೆ ಹುಷಾರಾಗಿರು ಅಂತ ಎಲ್ಲ ಹೇಳ್ತಿರ್ತಾರೆ. ಬಟ್ ನಾನೇನಕ್ ಬರೋದು ಅಂದ್ರೆ ಇಲ್ಲಿ ಹಿಂಗೆ ಅಥವಾ ಒಬ್ನೊಬ್ನ ಏನಕ್ಕೆ ಸುತ್ತಾಡ್ತಾ ಇರ್ತೀನಿ ಅಂದ್ರೆ ನಿಮ್ಗೊಂದು ಕಂಟೆಂಟ್ ಕೊಡೋಕ್ಕೋಸ್ಕರ ಸುತ್ತಾಡ್ತಾ ಇರ್ತೀನಿ. ಮತ್ತೆ ನನ್ಗೊಂದು ನಂಬಿಕೆ, ನನ್ನ ಜೊತೆ ನಮ್ಮ ಬಾಸ್ ಇರ್ತಾರೆ ಅನ್ಬಿಟ್ಟು. ಬಾಸ್ ಅಂದ್ರೆ ಬೇರೆ ಯಾರು ಅಲ್ಲ, ನಮ್ಮ ಆಂಜನೇಯ ಸ್ವಾಮಿ. ಒಂದು ಮೂಮೆಂಟ್ ಅಲ್ಲಿ ಎಲ್ಲನ ಭಯ ಆಯ್ತು ಅಂದ್ರೆ ಒಂದು ಸತಿ ಜೈ ಶ್ರೀರಾಮ್ ಅಂತ ಕೂಗಿದ್ರೆ ಸಾಕು, ಆ ಭಯ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಜೈ ಶ್ರೀರಾಮ್. ಮತ್ತೆ ಇಲ್ಲಿ ಯಾರು ಅಷ್ಟೊಂದು ಜಾಸ್ತಿ ಜನನೇ ಬರಲ್ಲ. ಎಲ್ಲ ಆಂಜನೇಯ ಸ್ವಾಮಿ ಗುಡಿಗೆ ಬರ್ತಾರೆ, ದರ್ಗಾ ನೋಡ್ತಾರೆ, ಹೊರಟೋಗ್ಬಿಡ್ತಾರೆ. ಯಾರು ಬರ್ದೇ ಬರ್ದೇ ಇಲ್ಲಿ ಜಾಸ್ತಿ ಗಿಡ ಮರ ಪೊದೆಗಳು ಎಲ್ಲ ಬೆಳ್ಕೊಂಡ್ ಬಿಟ್ಟಿದೆ ಹಂಗೆ. ಯಾರು ಬರಲ್ವಲ್ಲ ಇಲ್ಲಿ, ಏನಕ್ಕೆ ಅಷ್ಟೊಂದು ಮೇಂಟೈನ್ ಮಾಡೋದು ಅಂದ್ಬಿಟ್ಟು ಇಲ್ಲಿ ಯಾರು ಅಷ್ಟೊಂದು ಮೇಂಟೈನೇ ಮಾಡ್ತಿಲ್ಲ. ಇಲ್ಲಿಲ್ಲೇ ಪ್ಲಾಸ್ಟಿಕ್ ಬಿದ್ದಿದೆ. ಮತ್ತೆ ಇಲ್ಲಿ ನೋಡಿ, ಬೋರ್ಡ್ಗಳು ಸಹ ಇಲ್ಲಿಲ್ಲೇ ಬಿದ್ದೋಗ್ಬಿಟ್ಟಿದೆ. ಎಂತ ಜಾಗ ಗುರು ಇದಂತೂ. ಮಹಾಪುರುಷರೆಲ್ಲ ಬಂದು ಇಲ್ಲಿರ್ತಿದ್ರು. ಈ ಜಾಗನ ಹೆಂಗ್ ಇಟ್ಕೊಬೇಕು ಅಂತ ಇಲ್ಲಿನ ಸ್ಥಳೀಯರಿಗೆ ಗೊತ್ತೇ ಇಲ್ಲ. ಈ ಕೋಟೆನ ನಮ್ಮ ಹೈದರಾಲಿ ಅವ್ರು ಏನಿರ್ತಾರೆ ಅಂದ್ರೆ ನಮ್ಮ ಮೈಸೂರಿನ ಹುಲಿ ಅವರ ಅಪ್ಪ, ಅವರ ತಂದೆ ಈ ಒಂದು ಕೋಟೆನ ನಿರ್ಮಿಸ್ತಾರೆ. ಅವರು ಸೇನಾಪತಿಯಾಗಿ ಕಾರ್ಯನಿರ್ವಹಿಸ್ಬೇಕಾರೆ, ಅಂದ್ರೆ ಆ ಒಂದು ಕೆಲಸ ಮಾಡ್ಬೇಕಾರೆ ಈ ಒಂದು ಕೋಟೆನ ನಿರ್ಮಿಸ್ತಾರೆ. ಇದೇ ತರ ನಮ್ ಬೆಂಗಳೂರ್ ಹತ್ರ ಅಥವಾ ಬೆಂಗಳೂರು ಸರೌಂಡಿಂಗ್ ಅಲ್ಲೆಲ್ಲ ಇದ್ದೇ ಇದ್ರೆ ಅದನ್ನೆಲ್ಲ ಜಾತ್ರೆ ಮಾಡಿ ಇಟ್ಬಿಟ್ಟಿರೋರು. ಯಾಕಂದ್ರೆ ನಮ್ ಬೆಂಗಳೂರು ಜನಕ್ಕೆ ಪೊಲ್ಯೂಷನ್ ನೋಡಿ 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 ಸಾಕಾಗೋಗ್ಬಿಟ್ಟಿರುತ್ತೆ. ಇಂಥ ಒಂದು ಜಾಗ ಮಾತ್ರ ಅವರು ಸಖತ್ ಮಿಸ್ ಮಾಡ್ಕೊಂತಾರೆ.
ಪ್ರಸಾದ ಆಯ್ತು ನೋಡ್ಕೊಳ್ಳೋಣ.
ಹಾ, ನೋಡಿದೆ ಸರ್. ಈ ಬೆಟ್ಟದ ವಿಶೇಷತೆ?
ಇದು ಬೆಟ್ಟದ ಹೆಸರು ಬಂದು ನಿಜಗಲ್ ಸಿದ್ದರ ಬೆಟ್ಟ. ಇದು ಸುಮಾರು 800 ವರ್ಷದಿಂದನೂ ಇದು ಸಿದ್ದರ ಬೆಟ್ಟ ಇದಾಗಿದೆ.
800 ವರ್ಷ.
800 ವರ್ಷದಿಂದ ಆಳ್ವಳಿಕೆ ಆಗೈತೆ. ನಿಜಗಲ್ ರಾಣಿಯವರು ಇದನ್ನೆಲ್ಲ ಸ್ಥಾಪನೆ ಮಾಡಿರೋದು. ಒಟ್ಟು ಇಲ್ಲಿ 6 ರಾಜರ ಆಳ್ವಳಿಕೆ ಮಾಡೋರೆ. ಒಂದು ಮೈಸೂರು ಮೇನ್ ಗೇಟೇ ಇದು. ಇಲ್ಲಿಂದ ಹೋದ್ರೆ ಮಾತ್ರನೇ ಮೈಸೂರಲ್ಲಿ ಯುದ್ಧ ಮಾಡಕ್ಕಾಯ್ತು. ಇಲ್ಲಿ ಯುದ್ಧ ಮಾಡಿ ಗೆದ್ರೆ ಇಲ್ಲಿ ಗೆದ್ಕೊಂಡೇ ಹೋಗ್ಬೇಕು ಮೈಸೂರಿಗೆ. ಇದೇ ಅಧಿಪತಿ ಮೇನ್ ಗೇಟೇ ಇದು ಬಂದು ಮೈಸೂರು ಇದೆ. ಮೈಸೂರವರು ಆಳ್ವಳಿಕೆ ಮಾಡಿದ್ದಾರೆ. ಇಲ್ಲಿ ತುಂಬಾನೇ ವಿಶೇಷ. ಇಲ್ಲಿ ಸುಮಾರು 16 ದೇವರುಗಳವೆ. ಇಲ್ಲಿ 16 ದೇವರುಗಳವ್ರೆ.
16.
16 ದೇವ್ರನ್ನ ಇವಾಗ ಪ್ರತಿಷ್ಠಾಪನೆ ಮತ್ತೆ ಇದನ್ನ ಮಾಡಿ ಎಲ್ಲ ಇದ್ರ ಟೈಮಲ್ಲಿ ಎಲ್ಲ ಹಾಳು ಮಾಡಿ ಇದ್ ಮಾಡಿದ್ರು. ಇವಾಗ ಮತ್ತೆ ಅದನ್ನೆಲ್ಲ ಇವಾಗ ಒಂದೊಂದೇ ಒಂದೊಂದೇ ದೇವಸ್ಥಾನಗಳನ್ನೆಲ್ಲ ಅಭಿವೃದ್ಧಿ ಮಾಡ್ತಾ ಇದೀವಿ.
ನಮ್ಮ ಆಂಜನೇಯ ಸ್ವಾಮಿಯವ್ರ ಬಗ್ಗೆ.
ಇದು ಆಂಜನೇಯ ಸ್ವಾಮಿ ಅಂದ್ರೆ ತುಂಬಾ ಪವರ್ಫುಲ್ ಆಂಜನೇಯ. ಇಲ್ಲಿ ತುಂಬಾ ಅಪ್ಪ ಹೂವ ಕೊಟ್ರೆ ಅದು ಖಂಡಿತ ಆಗುತ್ತೆ. ಆಗುತ್ತೆ ಅನ್ನೋದ್ರೆ ಬಲಗಡೆ ಆಗುತ್ತೆ, ಆಗಲ್ಲ ಅನ್ನೋದಾದ್ರೆ ಎಡಗಡೆ ಆಗುತ್ತೆ. ಅದು ಬಲಗಡೆ ಆಗಿದ್ದು ಕೆಲಸ ಯಾವ್ದೂನು ಕೂಡ ಇದುವರೆಗೂ ಫೇಲ್ ಆಗಿಲ್ಲ. ಆಮೇಲೆ ಇಲ್ಲಿ ದೇವಸ್ಥಾನನೂ ಕೂಡ ಆಗಿರ್ಲಿಲ್ಲ. ಈಗ ಒಂದ 3 ವರ್ಷದ ಹಿಂದೆಯಿಂದ ದೇವಸ್ಥಾನ ಆಗಿದ್ದು. 5 ವರ್ಷದಿಂದ ಇಲ್ಲಿ ವಿಶೇಷವಾಗಿ ಅಂದ್ರೆ ಹನುಮಾನ್ ಜಯಂತಿ ಮಾಡ್ತೀವಿ. ಹನುಮಾನ್ ಜಯಂತಿ ಮಾಡಿದ್ರೆ ಇಡೀ ಬೆಟ್ಟಕ್ಕೇನೆ ಇತಿಹಾಸದಲ್ಲಿ ಇದೇ ಫಸ್ಟ್ನೇ ಬೆಟ್ಟಕ್ಕೇನೆ ಪೂರ್ತಿ ಲೈಟಿಂಗ್ಸ್ ಹಾಕಿ ಅದ್ದೂರಿಯಾಗಿ ಮಾಡ್ತಾ ಇರೋದು ಇದು. ಇಲ್ಲಿ 3 ವರ್ಷ ಇದಿರ್ತದೆ. ಆಮೇಲೆ ಪಾದಯಾತ್ರೆ ಎಲ್ಲ ಬರ್ತಾರೆ, ಮಾಲೆ ಹಾಕೊಂಡು ಅಂಜನಾದ್ರಿಗೆ ಹೆಂಗೆ ಇದ್ ಮಾಡ್ತೀವೋ ಅದೇ ತರ ಈ ಇಲ್ಲೂನು ಕೂಡ ಮಾಲೆ ಹಾಕಿಸ್ಕೊಂಡು ತುಂಬಾ ಅದ್ದೂರಿಯಾಗಿ ಇದ್ ಮಾಡ್ತಾರೆ.
ನಿಮ್ಗೇನು ಮೇಲ್ಗಡೆ ಅಲ್ಲೊಂದು ಕೋಟೆ ತರ ಕಾಣಿಸ್ತಾ ಇದೆ, ಅದು ಬಂದು ಹೈದರಾಲಿ ಅವರ ಸಮಯದಲ್ಲಿ ಸೈನಿಕರು ಇರ್ತಾರಲ್ಲ, ಅವ್ರವ್ರೇ ಆ ಒಂದು ಕೋಟೆಗಳನ್ನ ಮಂಟಪಗಳನ್ನ ನಿರ್ಮಿಸ್ಕೊಂಡಿರೋದು. ಅಂದ್ರೆ ಅವರು ಆಶ್ರಯ ಪಡ್ಕೊಳೋದಕ್ಕೆ ಆ ಒಂದು ಕೋಟೆಗಳನ್ನ ನಿರ್ಮಿಸ್ಕೊಂಡಿದ್ದಾರೆ. ಇವಾಗ ಆ ಒಂದು ಕೋಟೆಗೆ ಇವಾಗ ನಾನು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇಲ್ಲಿಗೆ ಇಲ್ಲಿನ ಸ್ಥಳೀಯರು ಯಾರಂದ್ರೆ ಯಾರೂ ಬರಲ್ಲ, ಬಂದ್ರೆ ನಮ್ಮಂಥವ್ರು ಅಥವಾ ಹೊರಗಡೆ ಇರೋರು ಅವ್ರು ಮಾತ್ರ ಬರೋದು. ಸೊ ನಮ್ಗೆ ಮೇಲ್ಗಡೆ ಹೋದ್ರೆ ಒಂದು ಶಿವನ್ ದೇವಸ್ಥಾನ ಸಿಗುತ್ತಂತೆ, ಇಲ್ಲಿಗೆ ಬಂದಿದ್ದವ್ರು ಹೇಳಿದ್ರು. ಮತ್ತೆ ಇಲ್ಲಿಗೆ ಬರ್ಬೇಕಾದ್ರೆ ನಾನು ಟವಲ್ ತರ್ಬೇಕಾಗಿತ್ತು, ಲೈಕ್ ಕರ್ಚಿಫ್ ತರ. ಸೆಕೆ ಕಿತ್ಕೊಂಡು ಬರ್ತಿದೆ, ನಿಮ್ಗೋಸ್ಕರ ಅಲ್ಲ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಹೋಗೋಣ. ಇಲ್ಲೆಲ್ಲ ಇಂಥ ಕಡೆ ಎಲ್ಲ ಇಳಿಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ, ಮೆಟ್ಲುಗಳು ಅಷ್ಟೊಂದು ಸರಿ ಇಲ್ಲ. ಮತ್ತೆ ಇದು ಹ್ಯಾಂಡ್ ಗ್ರಿಪ್ಪು ಎಲ್ಲ ಅಳ್ಳಾಡ್ತಾ ಇದೆ, ಅಕಸ್ಮಾತ್ ಬಿದ್ರೆ ಪಾತಾಳನೆ. ಮೇಲ್ಗಡೆ ಬರ್ಬೇಕಾದ್ರೆ ಕೆಳಗಡೆ ಇರುವ ಜನರು ಅಥವಾ ಆ ದರ್ಗದ ಹತ್ರ ಇರೋ ಜನರು ಅಥವಾ ದೇವಸ್ಥಾನದ ಹತ್ರ ಇರೋ ಜನರು ಎಲ್ಲರೂ ಕೇಳ್ತಿದ್ರು, ಒಬ್ನೇ ಮೇಲ್ಗಡೆ ಹೋಗ್ತಾ ಇದೀಯಾ, ಒಬ್ನೇ ಮೇಲ್ಗಡೆ ಹೋಗ್ತಾ ಇದೀಯಾ ಅಂತ. ಏನ್ ಮಾಡಕ್ಕಾಗುತ್ತೆ ಗುರು, ಹೋಗ್ಬೇಕಲ್ಲ ಅಂದೆ. ಸೊ ಈಗ ಮೇಲ್ಗಡೆ ಬಂದು ತಲುಪಿದ್ದೀನಿ. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ಏನಿದೆ ಹೆಂಗಿದೆ ಅಂತ ಗೊತ್ತಿಲ್ಲ, ಬಟ್ ಹೆವಿ ಭಯ ಆಗುತ್ತೆ. ಇಲ್ಲೊಂದು ನಮ್ಮ ಶಿವ ಅವರ ಸನ್ನಿಧಿ ಇದೆ, ನೋಡಕ್ ಚೆನ್ನಾಗಿದೆ. ಸೊ ಈ ತರ ಇಲ್ಲಿ ಒಂದು ದೇವರುಗಳನ್ನ ಇಟ್ಟಿದ್ದಾರೆ. ಮತ್ತೆ ಇಲ್ಲಿ ಇನ್ನೊಂದೇನ್ ಗೊತ್ತಾ, ಎಷ್ಟೊಂದ್ ಜನ ಬರೋದೇ ಇಲ್ಲ ಇಲ್ಲಿಗೆ, ಆದ್ರೂ ದಿನನಿತ್ಯ ಪೂಜೆಗಳು ನಡೀತಾ ಇದೆ. ಹೋಗೋಣ ಬನ್ನಿ ಈಗ. ಕ್ಯಾ
प्रसादी समझ के खा लो। प्रसाद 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 समझ के खा लो।
ಹಾ ಕಾಲೋ ಬಾಯ್ ತುಮೆ ಕಾಲೋ ಕಾಲೋ
थोड़ा थोड़ा खाओ। पहाड़ में यार खाने का कौन पूछेगा, थोड़ा तो खाओ, थोड़ा थोड़ा।
नहीं, अब मैं वेजिटेरियन हूँ।
वेजिटेरियन ठीक है।
ಸೊ ಮೇಲ್ಗಡೆ ಬರ್ತಲೆ ಇದೊಂದು ದರ್ಗಾ ಸಿಗತ್ತೆ. ಅಣ್ಣ ಅವರು ಊಟ ಮಾಡ್ತಿದ್ದಾರೆ, ಊಟ ಮಾಡಿ ಅಂತ ಹೇಳಿದ್ರು ನನಗೂ. ಬಟ್ ಅವರು ತಿಂತಿರೋದು ನಾನ್ ವೆಜ್. ಮತ್ತೆ ನಾನು ಮನೆಗೆ ಹೋಗ್ತೀನಿ ಈಗ.
ಪಾಪ ಅಲ್ಲಿ ಇಬ್ರು ಕುತ್ಕೊಂಡು ಊಟ ಮಾಡ್ತಿದ್ರು. ಕರೆದ್ರು ನನ್ನ, ಏನಕ್ಕಪ್ಪ ಅಂತ ಭಯ ಆಗೋಯ್ತು ನನಗಂತೂ ಒಂದ್ ನಿಮಿಷ. ಆಮೇಲೆ ಪಾಪ ಕರೆದ್ಬಿಟ್ಟು ಬಾ, ಪ್ರಸಾದದ ಸಮಯ ಆಗಿದೆ, ಊಟ ಮಾಡು ಅಂತ ಹೇಳಿದ್ರು. ಬಟ್ ಇವಾಗ ನಾನು ನನ್ನ ಕೆಲಸ ನೋಡ್ಬೇಕಲ್ಲ, ನಾನು ಬಂದೆ. ಹಿಂಗೆ ಇವಾಗ ಮೇಲೆ ಹೋಗ್ಬೇಕು. ನೋಡಿ ಗುರು ಹೆಂಗಿದೆ ಮೇಲ್ಗಡೆ, ಫುಲ್ಲು 90 ಡಿಗ್ರಿ ಹತ್ಬೇಕೀಗ. ಹಿಂಗೆ ಹತ್ಕೊಂಡು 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 ಮೇಲ್ಗಡೆ ಹೋಗ್ಬೇಕು. ಹಿಂಗೆ ನಡ್ಕೊಂಡ್ ಬರ್ತಾ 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 ಈ ಒಂದು ದೇವಸ್ಥಾನಕ್ಕೆ ಬಂದಿದೀವಿ. ಈ ದೇವಸ್ಥಾನ ಪೂರ್ತಿ ಪಾಳು ಬಿದ್ದೋಗ್ಬಿಟ್ಟಿದೆ ಗುರು. ತೋರಿಸ್ತೀನಿ ಬನ್ನಿ ನಿಮ್ಗೆ. ಪೂರಾ ಪಾಳು ಬಿದ್ದೋಗ್ಬಿಟ್ಟಿದೆ. ಆ ಒಂದು ದೇವಸ್ಥಾನದ ಒಳಗಡೆ ಹೋಗೋಣ. ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಿರ್ಬೋದು ಅಂತ ಅನ್ಕೊಂಡಿದೀನಿ. ಪೂರಾ ಚಿಮ್ನಿ ಪೂರಾ ಪಾಳು ಬಿದ್ದೋಗ್ಬಿಟ್ಟಿದೆ. ಸೀಟಲ್ಲಾಗ್ಲಿ ಎಂಚಲ್ಲಾಗ್ಲಿ ಕಟ್ಟಿಲ್ಲ. ಅದು ನಾರ್ಮಲ್ ಆಕ್ಚುಲಿ ನಮ್ಮ ಒಂದು ಹಳೆ ಕಾಲದ ಸಿಮೆಂಟ್ಗಳು ಬರುತ್ತಲ್ಲ, ಆ ತರ ಒಂದು ಸಿಮೆಂಟ್ ಅಲ್ಲಿ ಕಟ್ಟಿರೋದು. ಅದಕ್ಕೆ ಒಂದು 17s ಅಲ್ಲಿ ಕಟ್ಟಿರ್ತಾರೆ ಗುರು ನನ್ನ ಪ್ರಕಾರ. 17s ಇಲ್ಲ 18s ಅಲ್ಲಿ ಕಟ್ಟಿರ್ಬೋದು. ಸೊ ಅದಕ್ಕಾಗಿ ಪೂರಾ ಪಾಳು ಬಿದ್ದೋಗ್ಬಿಟ್ಟಿದೆ. ಇಲ್ಲೊಂದು ಕರೆಕ್ಟಾಗಿ ಒಂದು ಶಿವಲಿಂಗನ ಕಲ್ಲಲ್ಲೇ ಕೆತ್ತಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಮತ್ತೆ ನೋಡಿ, ಎಲ್ಲ ಕೈಗಳಲ್ಲೇ ಕೆತ್ತಿಟ್ಟಿರುವ ಶಿಲ್ಪಗಳಿವೆಲ್ಲ ಒಂದೊಂದು ಒಂದೊಂದು ಅದ್ಭುತ ಗುರು. ಇಲ್ಲೆಲ್ಲ ಅಷ್ಟೊಂದು ಜನ ಬರೋದು ಡೌಟು, ಆದ್ರೂ ಎಷ್ಟು ಪೂಜೆ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಸಖತ್ತಾಗಿ ಮಾಡಿದ್ದಾರೆ. ಇಲ್ಲಿ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ಇದೆ. ಇನ್ನ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ ನಾವು. ಇಲ್ಲೆಲ್ಲ ಬಂದಾಗ ಹುಷಾರಾಗಿ ಬನ್ನಿ, ಆರಾಮಾಗಿ ಬನ್ನಿ, ಆರಾಮಾಗಿ ಹೋಗಿ ಅಷ್ಟೇ. ವಾಹ್, ಎಂತ ಸೀನರಿ ಗುರು. ಸೊ ಮೇಲ್ಗಡೆಯಿಂದ ಎಲ್ಲ ವ್ಯೂ ಪಾಯಿಂಟ್ ನೋಡ್ಕೊಂಡ್ ಬಂದು ಆಮೇಲೆ ಇಲ್ಲಿ ದೇವಸ್ಥಾನನ ದರ್ಶನ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ನೀರ್ ಮುಂದೆ ಕಾಲ ಕಳೆದು ಎಲ್ಲರೂ ಹಂಗಂಗೆ ಹಂಗಂಗೆ ಮನೆಗೆ ಹೋಗ್ತಾರೆ. ಸೊ ಇಷ್ಟಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ತರದ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಪ್ಲೇಸ್ ಒಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ತನಕ ಎಲ್ಲರೂ take care, tata, bye bye.